ನಮಸ್ಕಾರ, ನಾನು Dr Nagendrappa, ಪ್ರಸೂತಿ ತಜ್ಞರು, ತಾಯಿ ಮಕ್ಕಳ ಆಸ್ಪತ್ರೆ, ಸಾಗರ. ಇವತ್ತು ನಮ್ಮ ಸಾಗರದಲ್ಲಿ ಈ ದಿನ ಜಾಂಡೀಸ್, ಈ ಕಾಮಾಲೆ ರೋಗ ಅಂತಾರಲ್ಲ, ಅದು ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅದಕ್ಕಾಗಿ ಸಾರ್ವಜನಿಕರು ಏನು ಮುನ್ನೆಚ್ಚರಿಕೆ, ಎಸ್ಪೆಷಲಿ ಮಕ್ಕಳಿಗೆ ಏನು ಮುನ್ನೆಚ್ಚರಿಕೆ ತಗೋಬೇಕಂತ ಒಂದು ಹೇಳಲಿಕ್ಕೆ ಬಯಸ್ತೀನಿ. ಇದು ಫಸ್ಟು ಸ್ವಚ್ಛತೆ, ಪರ್ಸ್ನಲ್ ಹೈಜೀನನ್ನು ಸ್ವಚ್ಛವಾಗಿ ಮೇಂಟೈನ್ ಮಾಡಬೇಕು. ಆಮೇಲೆ ಇದು water borne, food borne disease, ಅಂದರೆ ನೀರು ಮತ್ತು ಆಹಾರದಿಂದ ಬರುತ್ತೆ. ಸೊ ಬಿಸಿ ನೀರನ್ನು ಕುಡಿಬೇಕಾಗುತ್ತೆ. ಆಹಾರವನ್ನು ಸ್ವಲ್ಪ ಖಾರ ಕಮ್ಮಿ, ಹುಳಿ ಕಮ್ಮಿ, ಶುದ್ಧವಾದ ಆಹಾರ ಸೇವಿಸಬೇಕಾಗುತ್ತೆ. ಹಾಗೆಯೇ ಈ ರಸ್ತೆ ಬದಿಯಲ್ಲಿ ಸಿಗ್ತಕ್ಕಂಥ ಈ ತಿಂಡಿ ತಿನಿಸುಗಳನ್ನು ಮತ್ತು ಈ ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡೋದಾಗುತ್ತೆ. ಇದು ಮೈನ್ ಲಿವರ್ ಡಿಸೀಸ್ ಆಗೋದ್ರಿಂದ ಲಿವರಿಗೆ ಏನೂ ತೊಂದರೆ ಆಗದ ರೀತಿಯ ತರಕಾರಿ, ಸೊಪ್ಪು, ಸಸ್ಯಾಹಾರವನ್ನು ಜಾಸ್ತಿ ಬಳಸಬೇಕಾಗುತ್ತೆ. ಸೊ ಇಷ್ಟೊಂದು ಎಚ್ಚರಿಕೆ ಬೇಸಿಕ್ಕಾಗಿ ತಗೊಳ್ಳೇಬೇಕಾಗುತ್ತೆ. ಇನ್ನು ಬಂದ ಮೇಲೆ ನೀವು ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಬಂದ ಮೇಲೆ ಆಯಿತು. ಇದು ಬರದ್ರೊಳಗೆ ನೋಡ್ಕೊಳ್ಳೋದೇ ಜಾಗೃತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.